ಹಾಯ್ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಡೇ ಟು ಚಾಲೆಂಜ್ ಅಂದರೆ ಪೀರಿಯಡ್ ಪಿಂಪಲ್ಸ್ ಕಡಿಮೆ ಆಗುತ್ತಾ, ಕಡಿಮೆ ಮಾಡ್ಕೋಬಹುದಾ ಅಂತ ನೋಡೋಕ್ಕೆ ಸೆಕೆಂಡ್ ಡೇ ಚಾಲೆಂಜ್ ಇದು. ನೋಡೋಣ ಏನು ಮಾಡ್ತಾಯಿದ್ದೀನಿ ಅಂತ. ನಾನು ಒಂದು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಕಡಲೆ ಹಿಟ್ಟು ಒಂದೆರಡು ಸ್ಪೂನ್ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಹಾಗೆ ಸ್ವಲ್ಪ ಮೊಸರನ್ನ ಹಾಕಿಬಿಟ್ಟು ಇದನ್ನು ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೊಡ್ತೀನಿ. ಇದು ರೆಡಿ ಮಾಡು ಒಂದು ಹತ್ತು ಹದಿನೈದು ನಿಮಿಷ ಕಾಲ ಹಾಗೆ ಬಿಟ್ಬಿಡಿ, ಚೆನ್ನಾಗಿ ಮಿಕ್ಸ್ ಆಗಿ ಇರಲಿ ಅದು. ನೆಕ್ಸ್ಟು ನಾನು ಬೆಳಿಗ್ಗೆ ಎದ್ದ ತಕ್ಷಣ ಇವತ್ತು ಏನು ಮಾಡಿದೆ ಅಂತ ನಾನು ನಿಮಗೆ ಹೇಳ್ತೀನಿ ನೋಡಿ. ಈ ಫೇಸ್ ಪ್ಯಾಕ್ ಸ್ವಲ್ಪ ತೆಳು ಅನಿಸುತ್ತೆ ಅಷ್ಟೇ, ಅದು ಸ್ವಲ್ಪ ಹೊತ್ತು ಬಿಟ್ಟರೆ ಮತ್ತೆ ಗಟ್ಟಿ ಆಗುತ್ತೆ. ಇದು ಮುಖನ ಸ್ಕಿನ್ನು ತುಂಬ ಸಾಫ್ಟ್ ಆಗುತ್ತೆ. ಹಾಗೆ ನಿಮ್ಮ ಸ್ಕ್ ಒಣ ಚರ್ಮ ಇರುತ್ತಲ್ವ, ಡೆಡ್ ಸ್ಕಿನ್ ಏನಾದರೂ ಇದ್ದರೆ ಹೋಗಿಸುತ್ತೆ ಇದು. ಅದಕ್ಕೋಸ್ಕರ ನಾನಿದು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಮಾರ್ನಿಂಗ್ ರುಟೀನ್ ಹೇಳ್ತೀನಿ ನಾನು. ಬೆಳಿಗ್ಗೆ ಎದ್ದ ತಕ್ಷಣ ನಾನು ಐಸ್ ಕ್ಯೂಬಿಂದ ಸ್ಕಿನ್ಗೆ ಮಸಾಜ್ ಮಾಡಿಕೊಂಡೆ. ನೋಡಿ, ಡೇ ಟು ಪಿಂಪಲ್ ಸ್ವಲ್ಪ ಜಾಸ್ತಿನೇ ಆಗಿದೆ. ಪಿಂಪಲ್ ಆದಮೇಲೆ ಅಷ್ಟೇ ಅದು ಜಾಸ್ತಿ ಆಗೇ ಆಗುತ್ತೆ. ಅದು ಸ್ಟೆಪ್ ಬೈ ಸ್ಟೆಪ್ ಹೋಗೋಕ್ಕೆ ಇದಿರುತ್ತೆ. ಇದು ಐಸ್ ಕ್ಯೂಬ್ ಇಟ್ಟಿದ್ನಲ್ಲ ನಾನು, ಪವರ್ ಹೋಗಿತ್ತು ಅನಿಸುತ್ತೆ, ಅದಕ್ಕೋಸ್ಕರ ಸ್ವಲ್ಪ ನೀರು ನೀರಾಗ್ಬಿಟ್ಟಿದೆ. ಇದು ಎಲ್ಲಿ ಸ್ಕಿನ್ನಿಗೆ ತಾಗುತ್ತೆ ಅನ್ನುವಷ್ಟು ಇದಾಗ್ಬಿಟ್ಟಿದೆ ನೋಡಿ. ಒಡೆದು ಹೆಂಗೆ ಗ್ಲಾಸ್ ಥರ ಆಗಿಬಿಟ್ಟಿದೆ. ಇದು ಯೂಸ್ ಮಾಡೋದು ಡೇಂಜರು. ನೀಟಾಗಿದ್ದಿದ್ರೆ ಪರವಾಗಿರಲಿಲ್ಲ, ಮುಖಕ್ಕೆ ತಾಗ್ಸೋಕ್ಕೇ ಭಯ ಆಗುತ್ತೆ. ಇದು ಬೇಡ, ನಾನು ಉಲ್ಟಾ ಹಾಕ್ಬಿಡ್ತೀನಿ ಇದನ್ನು ತೆಗೆದು. ಇಲ್ಲ ಅದು ಮೊದಲೇ ಮುಖಕ್ಕೆಲ್ಲ ಕಲೆ ಆಗಿಬಿಟ್ಟಿದೆ, ಮತ್ತು ಇದು ಬೇರೆ ಬೇಡ. ಇದನ್ನು ತೆಗೆದ್ಬಿಟ್ಟು ಉಲ್ಟಾ ಹಾಕಿದ್ರೆ ಮುಗೀತು, ಮತ್ತೆ ರೌಂಡ್ ಶೇಪ್ಗೆ ಬರುತ್ತಲ್ವ. ಪವರ್ ಹೋಗಿರೋದಕ್ಕೆ ಅದು ಮೇಲ್ಗಡೆ ಪಕ್ಕ ಇದಾಗಿಲ್ಲ. ನಾನು ಇದು ತಗೊಂಡು ತುಂಬ ದಿನ ಆಯಿತು, ಜಾಸ್ತಿ ಯೂಸ್ ಮಾಡ್ತಿರ್ಲಿಲ್ಲ. ಯಾಕಂದರೆ ನೈಟೇ ನೀರು ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟರೆ ಬೆಳಿಗ್ಗೆ ಟೈಮ್ ಕರೆಕ್ಟ್ ಆಗುತ್ತೆ. ಒಂದೊಂದು ದಿನ ನೆನಪಿರುತ್ತೆ, ಒಂದೊಂದು ದಿನ ನೆನಪಿರಲ್ಲ. ಅದಕ್ಕೋಸ್ಕರ ಇನ್ನು ಡೈರೆಕ್ಟು ಐಸ್ ವಾಟರಲ್ಲಿ ಮುಖ ಇದು ಮಾಡ್ಕೋಬೋದು. ಅದು ನನಗೆ ತುಂಬ ಕಷ್ಟ ಅನಿಸುತ್ತೆ, ಇದೇ ಬೆಟರು. ಅದಕ್ಕೋಸ್ಕರ ಇವತ್ತು ಇದೇ ಇಟ್ಟಿದ್ದೀನಿ. ಇವತ್ತು ಜಸ್ಟ್ ಖಾಲಿ ನೀರಷ್ಟೇ ಹಾಕಿದ್ದೀನಿ ನಾನು ಲಾಸ್ಟ್ ವ್ಲಾಗಲ್ಲಿ. ಅದಕ್ಕೆ ನಾನು ಆಲೂಗಡ್ಡೆ ಜ್ಯೂಸನ್ನ ಹಾಕಿದ್ದೆ. ಇವತ್ತು ಖಾಲಿ ಐಸ್ ಮಸಾಜ್ ಅಷ್ಟೇ ಸಾಕು ಅಂದ್ಕೊಂಡು ಐಸ್ ಅಷ್ಟೇ ತೊಗೊಂಡಿದ್ದೀನಿ. ತುಂಬ ಕೋಲ್ಡ್ ಅನಿಸ್ತಾ ಇದೆ. ಇನ್ನು ಬಟ್ಟೆ ಎಲ್ಲ ಇದಾಗ್ಬಿಡುತ್ತೆ ಅಂದ್ಕೊಂಡು ಒಂದು ಟವಲ್ ಇಟ್ಕೊಂಡು ಬೇಗ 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 ಮಸಾಜ್ ಮಾಡಿಬಿಡ್ತೀನಿ.
ನೋಡಿ, ಇದು ಪಿಂಪಲ್ಲು ಇಷ್ಟು ಕಾಣಲ್ಲ, ಐಸ್ ಕ್ಯೂಬ್ ಹಾಕ್ತಾ ಇದ್ದೀನಲ್ಲ, ಅದು ತಣ್ಣಗೆ ಮಸಾಜ್ ಮಾಡ್ತಾ ಇದ್ದೀನಲ್ಲ, ಅದಕ್ಕೋಸ್ಕರ ಇನ್ನೂ ರೆಡ್ ಆಗಿಬಿಡುತ್ತೆ, ಜಾಸ್ತಿ ಕಾಣಿಸ್ತಿದೆ. ಇದನ್ನು ನಾವು ಸ್ಕಿನ್ಗೆ ಐಸ್ ಕ್ಯೂಬ್ ಮಸಾಜ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿರೋ ಡರ್ಟ್ ಹೋಗುತ್ತೆ. ಹಾಗೆ ಕೆಲವ್ರಿಗೆ ಓಪನ್ ಪೋರ್ಸ್ ಇರುತ್ತಲ್ಲ, ಅದೆಲ್ಲ ವಾಸಿ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಸ್ಕಿನ್ ಅಂತೂ ತುಂಬ ಟೈಟ್ ಥರ ಆಗುತ್ತೆ, ಚೆನ್ನಾಗಿ ಬರುತ್ತೆ ಸ್ಕಿನ್ನು, ಸಕ್ಕ ಸ್ಮೂತ್ ಅನಿಸುತ್ತೆ. ಇವಾಗ ಇಷ್ಟು ರೆಡ್ ಕಾಣಿಸ್ತಾ ಇದೆ ಅಷ್ಟೇ. ಇದು ಮಸಾಜ್ ಆಗಿ ಸ್ವಲ್ಪ ಹೊತ್ತಿಗೆ ಸ್ಕಿನ್ನು ಸಖತ್ ಟೈಟಾಗಿ ಚೆನ್ನಾಗಿ ಕಾಣುತ್ತೆ. ಸ್ಕಿನ್ನಲ್ಲಿರೋ ಡರ್ಟ್ ಆಗಲಿ ಆಯಿಲ್ ಏನೇ ಇದ್ದರೂ ಹೋಗ್ಬಿಡ್ಬೇಕು. ಹಾಗೆ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಕೆಲವೊಬ್ರಿಗೆ ಮುಖ ಮೂಗಿನ ಮೇಲೆ ಕಪ್ಪು ಬ್ಲ್ಯಾಕ್ ಸ್ಪಾಟು ಈ ಥರ ಆಗುತ್ತಲ್ಲ, ಅಂಥವರೆಲ್ಲ ಈ ಥರ ಡೈಲಿ ಮಾರ್ನಿಂಗ್ ನೀವು ಐಸ್ ಕ್ಯೂಬು ಇಲ್ಲ ಐಸ್ ವಾಟರಲ್ಲಿ ಮುಖ ಇದು ಮಾಡೋದ್ರಿಂದ ಬೇಗ ರಿಸಲ್ಟ್ ನೋಡ್ತೀರಾ. ಹಾಗೆ ಇದು ನೋಡಿ ಎಷ್ಟಿದೆ ಪಿಂಪಲು. ಇವಾಗಂತೂ ಐಸ್ ಮಸಾಜ್ ಮಾಡಿದಾಗ ಇರೋ ಬರೋ ಮುಖದಲ್ಲಿ ಇರೋ ಎಲ್ಲ ಕಲೆಗಳು ಕಾಣಿಸ್ತಾ ಇದೆ. ಇವಾಗ ಐಸ್ ಮಸಾಜ್ ಆಗಿದೆ. ನೆಕ್ಸ್ಟ್ ನೋಡಿ, ನಾನು ರೋಸ್ ವಾಟರ್ನ ಸ್ಪ್ರೇ ಮಾಡ್ಕೋತೀನಿ. ನಾನು ಆಲ್ರೆಡಿ ಬಾಟಲಲ್ಲಿ ಹಾಕಿಟ್ಟಿದ್ದೀನಿ, ನೆನ್ನೆ ತೋರಿಸಿದ್ನಲ್ಲ, ಸೇಮ್ ಅದೇ ಬಾಟಲಲ್ಲಿ ಹಾಕಿಟ್ಟಿರೋದೇ ಇದೆ. ನೋಡಿ, ಐಸ್ ಕ್ಯೂಬ್ ಮಸಾಜ್ ಆದಮೇಲೆ ಸ್ಕಿನ್ ಸಖತ್ ಟೈಟ್ ಅನಿಸುತ್ತೆ, ಚೆನ್ನಾಗಿ ಬರುತ್ತೆ. ಇದು ಐಸ್ ಕ್ಯೂಬ್ ಮಸಾಜು ಈ ರೀತಿ ಎಲ್ಲ ಮಾಡೋದ್ರಿಂದ ನಿಮ್ಮ ಏಜ್ನ ನೀವು ಹೈಡ್ ಮಾಡ್ಕೋಬೋದು. ಯಾಕಂದರೆ ಸ್ಕಿನ್ನು ತುಂಬಾ ಚೆನ್ನಾಗಾಗುತ್ತೆ, ವಯಸ್ಸಾದಂಗೆ ಕಾಣಲ್ಲ. ಸ್ಕಿನ್ಗೆ ರಿಂಕಲ್ಸ್ ಬೀಳೋದು ಈ ರೀತಿ ಏನೂ ಇರಲ್ಲ. ಮಸಾಜ್ ಮಾಡ್ಕೊಳ್ಳಿ, ನಿಮ್ಮ ಹತ್ರ ಮಸಾಜರ್ ಇದ್ದರೆ ಮಸಾಜ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಕೈಯಲ್ಲೇ ಮಾಡ್ಕೊಳ್ಳಿ. ನಾನು ಜಸ್ಟ್ ನಿಮಗೆ ತೋರ್ಸೋಕ್ಕೆ, ನಾನು ಇದನ್ನು ಜಾಸ್ತಿ ಯೂಸ್ ಮಾಡ್ತಿದ್ದೆ. ಇವಾಗ ಪಿಂಪಲ್ ಜಾಸ್ತಿ ಆಗಿದೆ ಅಲ್ವಾ, ಇದು ಮಸಾಜರ್ ಜಾಸ್ತಿ ಯೂಸ್ ಮಾಡೋಕ್ಕೆ ಭಯ. ಅದು ಜಾಸ್ತಿ ಪಿಂಪಲ್ ಊತ ಇದ್ದರೆ ಸ್ಪ್ರೆಡ್ ಆಗಿಬಿಡುತ್ತೆ, ಅದ್ರ ನೋವು ಜಾಸ್ತಿ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಮಸಾಜರ್ನ ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ. ಪಿಂಪಲ್ ನೋವಿಗೆ ಮಸಾಜ್ ಮಾಡ್ಕೊಳ್ಳೋಕ್ಕೆ ಭಯ, ಅದಕ್ಕೋಸ್ಕರ ಬೇಡ, ಸೈಡಲ್ಲಿ ಇಟ್ಬಿಟ್ಟು ಕೈಯಲ್ಲೇ ಮಸಾಜ್ ಮಾಡ್ತೀನಿ. ನೋಡಿ, ಇಷ್ಟು ಪಿಂಪಲ್ ಒಂದು ವೀಕಲ್ಲಿ ಹೋಗತ್ತಾ ಅಂತ ಇದೇ ಒಂದು ದೊಡ್ಡ ಚಾಲೆಂಜು. ಹೋಗುತ್ತೆ. ನಾನು ಏನು ಸ್ಟೆಪ್ ಫಾಲೋ ಮಾಡ್ತೀನಿ ಅಂತ ನೋಡಿ, ಹೋಗೇ ಹೋಗುತ್ತೆ, ಪಿಂಪಲ್ಗಳು ಕಡಿಮೆ ಆಗುತ್ತೆ. ಹಣೆ ಎಷ್ಟು ಕ್ಲೀನ್ ಇದೆಯೋ ಅಷ್ಟು ಕೆನ್ನೆ ಕ್ಲೀನ್ ಇರಬೇಕು ಅಂತ ಅನಿಸುತ್ತೆ. ಬಟ್ ಪಿಂಪಲ್ ಕಡಿಮೆ ಆದ್ರೂ ಕಲೆ ಹೋಗೋಕ್ಕೆ ತುಂಬ ದಿನ ತಗೊಳುತ್ತೆ.
ಕೆಲವೊಬ್ಬರಿಗೆ ಇಲ್ಲಿ ಮೂಗತ್ರ ಸ್ಕಿನ್ ಜಾಸ್ತಿ ಡೆಡ್ ಸ್ಕಿನ್ ಇರುತ್ತೆ, ಅಂಥವ್ರು ಅಷ್ಟೇ ಐಸ್ ಕ್ಯೂಬಲ್ಲಿ ಚೆನ್ನಾಗಿ ಮಸಾಜ್ ಮಾಡಿಬಿಡಿ, ಎಲ್ಲೂ ಏನು ಡೆಡ್ ಸ್ಕಿನ್ನು ಇರಲ್ಲ, ಎಲ್ಲ ಹೋಗ್ಬಿಡುತ್ತೆ. ಹಾಗೆ ನಿಮಗೆ ಐಬ್ರೋಸು ತುಂಬ ಬ್ಲ್ಯಾಕ್ ಇರಬೇಕು ಅಂದರೆ ಏನು ಮಾಡಿ ಅಂದರೆ, ವೆಸ್ಲಿನ್ ಇರುತ್ತಲ್ಲ, ಅದನ್ನು ನೈಟ್ ಅಪ್ಲೈ ಮಾಡಿಕೊಂಡು ಮಲ್ಕೊಳ್ಳಿ, ಐಬ್ರೋ ಬ್ಲ್ಯಾಕಾಗಿ ತಿನ್ನಾಗಿ ಕಾಣುತ್ತೆ. ನೋಡಿ, ನಾನು ಅರಿಶಿನ ತೊಗೊಂಡಿದ್ದೀನಿ. ಅರಿಶಿನ ತೊಗೊಂಡು ಅದಕ್ಕೆ ಸ್ವಲ್ಪ ಮೊಸರು ಹಾಕಿದ್ದೀನಿ. ಇದನ್ನು ನಾನು ಬೆಳಿಗ್ಗೆ ಟೈಮ್ ಅಪ್ಲೈ ಮಾಡ್ತೀನಿ. ಡೈಲಿ ಮಾಡಬೇಕಂತಿಲ್ಲ, ಇದನ್ನು ವಾರದಲ್ಲಿ ಒಂದೆರಡು ಟೈಮ್ ಮಾಡಿದರೆ ಸಾಕು. ಸ್ಕಿನ್ ಅಂತೂ ಸಖತ್ ಸಾಫ್ಟ್ ಆಗುತ್ತೆ. ಅರಿಶಿನ ಯಾಕೆ ಹಚ್ಚಬೇಕು ಅಂದರೆ ನಿಮಗೆ ಪಿಂಪಲ್ಗಳು ಬರುತ್ತಲ್ವ, ಅದನ್ನು ಅವಾಯ್ಡ್ ಮಾಡುತ್ತೆ. ಹೊಸ ಹೊಸ ಪಿಂಪಲ್ಗಳು ಬರೋಕ್ಕೆ ಸ್ಟಾರ್ಟ್ ಆಗ್ತಾ ಇದ್ದರೆ ಈ ಅರಿಶಿನ ಹಚ್ಚೋದ್ರಿಂದ ಅದು ಅವಾಯ್ಡ್ ಆಗುತ್ತೆ. ಆಗಿರೋ ಪಿಂಪಲ್ಲು ಕೂಡ ಅಲ್ಲೇ ಒಣಗೋಗುತ್ತೆ ಅಂತಾರಲ್ವ, ಆ ರೀತಿ ಆಗಿಬಿಟ್ಟು ಹೋಗ್ಬಿಡುತ್ತೆ ಪಿಂಪಲು, ಮತ್ತು ಜಾಸ್ತಿ ಬರಲ್ಲ. ಅದಕ್ಕೋಸ್ಕರ ನೀವು ಪಿಂಪಲ್ ಆಗೋ ಟೈಮಲ್ಲಿ ಅರಿಶಿಣನ ಜಾಸ್ತಿ ಯೂಸ್ ಮಾಡಿ ಮುಖಕ್ಕೆ. ಮತ್ತು ಇನ್ನೊಂದಂದರೆ ಹೋಮ್ ಮೇಡ್ ಅರಿಶಿನ ಇದ್ದರೆ ಬೆಟರು. ನೀವು ಅಂಗಡಿಯಿಂದ ತಂದು ಹಚ್ತೀರಿ ಅಂದರೆ ನನಗಂತೂ ಅದು ನಂಬಿಕೆ ಇಲ್ಲ. ಅಂಗಡಿಯಿಂದ ತಂದು ಹಚ್ಚಿದ್ರೆ ಏನಾಗುತ್ತೆ ಗೊತ್ತಾ, ಅದರಲ್ಲಿ ಕೆಮಿಕಲ್ಲೇ ಜಾಸ್ತಿ ಇರುತ್ತೆ, ಇನ್ನೇನೋ ರಿಯಾಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಇದು ಊರಲ್ಲೇ ಮಾಡ್ತಾರಲ್ಲ, ಮನೆಯಲ್ಲೇ ರೆಡಿ ಮಾಡ್ತಾರಲ್ಲ ಆ ಅರಿಶಿನ, ಅದಕ್ಕೋಸ್ಕರ ನಾನು ಎಷ್ಟು ಹಚ್ಚೋಕ್ಕೂ ರೆಡಿ, ಏನೂ ಅನಿಸಲ್ಲ ನನಗೆ ಅರಿಶಿನ ಹಚ್ಚಿದ್ರೆ ನನ್ನ ಮುಖಕ್ಕೆ ಸೆಟ್ ಆಗುತ್ತೆ. ಅರಿಶಿನದ ಜೊತೆ ಸ್ವಲ್ಪ ಮೊಸರು ಹಾಕಿದ್ದೀನಿ, ಸಾಫ್ಟ್ನೆಸ್ಸು ಸ್ಕಿನ್ನಿಗೆ ಸಾಫ್ಟ್ ಬರಲಿ ಅಂತ ಸ್ಕಿನ್ನು. ನೀವು ನಿಮ್ಮ ಕೈಯಲ್ಲಿ ಬೇಕಾ ಕೈಯಲ್ಲೇ ಹಚ್ಚಿ ಪರವಾಗಿಲ್ಲ, ಏನು ಬ್ರಷ್ಷೇ ಬೇಕಂತಿಲ್ಲ. ನಾನು ಇದೇ ಅದಕ್ಕೋಸ್ಕರ ಇದರಲ್ಲಿ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಬ್ರಷಲ್ಲಿ ಅಪ್ಲೈ ಮಾಡಿದ್ರೆ ಏನು ಗೊತ್ತಾ, ಚೆನ್ನಾಗಿ ನೀಟಾಗಿ ಒಂದು ಸ್ವಲ್ಪನೂ ಇದಾಗ್ದೇ ಜಾಗ ಬಿಡ್ದೇ ಒಂಥರ ಪರ್ಫೆಕ್ಟಾಗಿ ಅಪ್ಲೈ ಮಾಡ್ಬೋದು. ಅದಕ್ಕೋಸ್ಕರ ನಾನು ಬ್ರಷ್ನ ಯೂಸ್ ಮಾಡ್ತಾ ಇದ್ದೀನಿ. ನೆನ್ನೆ ಪಿಂಪಲ್ ಹೆಂಗಿತ್ತು ಅಂದರೆ, ಪಿಂಪಲ್ ಎಂಡಲ್ಲಿ ಸ್ವಲ್ಪ ಎಲ್ಲೋ ಇತ್ತು, ಕ್ಯೂ ಥರ ಇತ್ತು. ಇವತ್ತು ಆ ರೀತಿ ಇಲ್ಲ, ಪಿಂಪಲ್ ಒಣಗಿದೆ. ನೋಡೋಣ, ಇನ್ನು ಸೆವೆನ್ ಡೇಸ್ ಅಂದರೆ ಇನ್ನು ಫೈವ್ ಡೇಸ್ ಇದೆ. ಇದು ಲಾಗ್ ಸೆಕೆಂಡ್ ಅಲ್ವಾ, ಸೆಕೆಂಡ್ ಡೇ ಲಾಗ್ ಇದು. ಹೆಂಗೆ ರಿಸಲ್ಟ್ ಕೊಡುತ್ತೆ ಅಂತ ನೀವೇ ನೋಡೋ ನೋಡಿಯೋರಂತೆ.
ಓಕೆ, ಅಪ್ಲೈ ಮಾಡಿದ್ದೀನಿ ನಾನು. ಇದು ಡ್ರೈ ಆಗಲಿ ಒಂದು ಇಪ್ಪತ್ತು ನಿಮಿಷ ಹಂಗೆ ಬಿಟ್ಬಿಡ್ತೀನಿ ನಾನು. ಇಪ್ಪತ್ತು ನಿಮಿಷ ಆದಮೇಲೆ ಚೆನ್ನಾಗಿ ಒಣಗಲಿ. ಒಣಗಿದ ಮೇಲೆ ವಾಶ್ ಮಾಡಬೇಕು. ನೋಡಿ, ಡ್ರೈ ಆಗಿದೆ ಫುಲ್ಲು. ಅರಿಶಿನ ಹಚ್ಚಿದ್ರೆ ಮುಖದ ಕಲರೇ ಚೆನ್ನಾಗಿ ಕಾಣುತ್ತೆ. ಇವಾಗ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ನಾನು. ವಾಶ್ ಮಾಡಿದ್ದಾಯಿತು ನೋಡಿ. ನಾವು ಒನ್ ಬೈ ಒನ್ ರೆಮಿಡಿ ಮಾಡ್ತಿದ್ದಂಗೆ ಪಿಂಪಲ್ ಏನು ಇಷ್ಟು ಕಾಣ್ತಾ ಇದೆ ಅಂದ್ಕೋಬೇಡಿ, ಅದು ಮುಖ ಕ್ಲೀನ್ ಆದಷ್ಟು ಇನ್ನೂ ಜಾಸ್ತಿ ಎದ್ದು ಕಾಣುತ್ತೆ ಪಿಂಪಲ್ಗಳು. ಆಮೇಲೆ ಡೈಲಿ ಏನು ಮಾಡ್ತೀರೋ, ಬೆಳಿಗ್ಗೆ ಮಾರ್ನಿಂಗ್ ರುಟೀನ್ ಇಷ್ಟೇ ನಾನು ಮಾಡೋದು. ಇದಾದಮೇಲೆ ಜಸ್ಟ್ ಲಿಪ್ ಬಾಮ್ ಹಚ್ತೀನಿ, ಯಾಕಂದರೆ ತುಟಿ ಒಣಗುತ್ತೆ ಜಾಸ್ತಿ, ಅದಕ್ಕೋಸ್ಕರ. ಇನ್ನು ನಾನು ಔಟ್ಸೈಡ್ ಎಲ್ಲಾದರೂ ಹೋಗಬೇಕು ಅಂದರೆ ಪೌಂಡ್ಸ್ ವೈಟ್ ಬ್ಯೂಟಿನ ಹಚ್ತೀನಿ ಅಷ್ಟೇ. ಇದು ನಾನು ಮೊದಲಿಂದನೂ ಹಚ್ತಾ ಬಂದಿರೋದು. ಇದು ಮನೇಲಿದ್ದಾಗ ಏನು ಹಚ್ಚಲ್ಲ ನಾವು. ನಾನು ನಿಮ್ಮ ಹತ್ರ ಯಾವ ಕ್ರೀಮ್ ಇದೆ ಅದನ್ನು ಬೇಕಾದರೆ ಹಚ್ಕೊಳ್ಳಿ. ನಾವು ಇಷ್ಟು ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ದೀವಲ್ಲ, ಮಾಡಿದ ತಕ್ಷಣವೇ ಕ್ರೀಮೇನು ಹಚ್ಚೋದು ಬೇಡ, ಯಾಕಂದರೆ ಮತ್ತೆ ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ ಸ್ಕಿನ್ನು. ನಾನಿವಾಗ ಎಲ್ಲೋ ಹೋಗಬೇಕು, ಹಂಗೆ ಔಟ್ಸೈಡ್ ಹೋಗ್ಬೇಕಲ್ಲ, ಅದಕ್ಕೋಸ್ಕರ ಹಚ್ತಾ ಇದ್ದೀನಿ ಅಷ್ಟೇ. ಇಲ್ಲಿಗೆ ಮಾರ್ನಿಂಗ್ ರೊಟೀನ್ ಮುಗೀತು. ಇನ್ನು ನೆಕ್ಸ್ಟು ನನ್ನ ಸ್ಕಿನ್ಗೆ ನೈಟ್ ನಾನು ಏನು ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ. ಇಷ್ಟು ಫೇಸ್ ಪ್ಯಾಕು ಅದು ಇದು ಎಲ್ಲ ಆದಮೇಲೆ ಮುಖಕ್ಕೆ ಜಸ್ಟ್ ಒಂದು ಕ್ರೀಮ್ ಅಪ್ಲೈ ಮಾಡಿದ್ರೆ ಸಾಕು, ಎಷ್ಟು ಗ್ಲೋ ಥರ ಅನಿಸುತ್ತೆ ಸ್ಕಿನ್ನು ಅಂದರೆ. ಇದಿಷ್ಟು ಪಿಂಪಲ್ ಒಂದಿಲ್ಲ ಅಂದರೆ ಇನ್ನೂ ಚೆನ್ನಾಗಿ ಕಾಣುತ್ತೆ ಮುಖ. ಅಷ್ಟು ಹೋಗ್ಸ್ಕೋಬೇಕು ನಾನು. ಹಾಗೆ ಪೌಂಡ್ಸು ಅಷ್ಟೇ, ನಾನು ಅದು ಇದು ಯಾವುದು ಹಚ್ಚಲ್ಲ, ಆ ಕಾಲದಿಂದನೂ ಬಂದಿರೋದಿದು. ಇದೇ ಪೌಂಡ್ಸ್ ಹಚ್ಚೋದು ನಾನು. ನನ್ನ ಸ್ಕಿನ್ನಿಗೆ ಬೇಗ ಅಲರ್ಜಿ ಆಗಿಬಿಡುತ್ತೆ, ಅದು ಇದು ಆಗಲ್ಲ. ನಿಮಗೆ ಯಾವ ಸೆಟ್ ಆಗುತ್ತೆ ಅದನ್ನು ಹಚ್ಚಿ ನೀವು, ಓಕೆನಾ? ನೋಡಿ, ರೆಡಿ ಆದರೆ ಇಷ್ಟು ಕಾಣುತ್ತೆ ಪಿಂಪಲ್ಲು. ಅದು ಒಂದು ಲೈನ್ ಹೋಗ್ಬಿಡ್ಬೇಕು, ಅದು ಬಿಟ್ಟರೆ ಈ ಕಡೆ ಸ್ವಲ್ಪ ಕಲೆ ಇದೆ, ಆದಷ್ಟು ಹೋಗಬೇಕು. ಅದು ಕೂಡ ನಾನು ಹೋಗ್ಸ್ಕೋತೀನಿ. ಇವಾಗ ಒಂದು ಸ್ಟಿಕ್ಕರ್ ಇಟ್ಬಿಟ್ಟು ನಾನು ಔಟ್ಸೈಡ್ ಹೋಗಿ ಬರ್ತೀನಿ. ನೆಕ್ಸ್ಟು ನಾನು ನೈಟು ಮಲಗೋಕ್ಕೂ ಮೊದಲು ಯಾವ ಥರ ಸ್ಕಿನ್ ಕೇರ್ ರುಟೀನ್ ಮಾಡ್ತೀನಿ ಅಂತ ನಾನು ನಿಮಗೆ ತಿಳಿಸ್ತೀನಿ, ಆಯಿತಾ?
ನೋಡಿ, ಇವಾಗ ನೈಟ್ ನಾನು ಮಲ್ಗೋಕ್ಕೂ ಮೊದಲು ಸ್ಟೀಮ್ನ ತೊಗೋತೀನಿ. ನೀವು ಮಾಮೂಲಿ ಒಂದು ಪಾತ್ರೆಯಲ್ಲಿ ನೀರು ಇಟ್ಬಿಟ್ಟು ಬಿಸಿಗೆ ಮುಖನ ಹಬೆ ತೊಗೋಬೋದು. ನಾನು ಸ್ಟೀಮರಲ್ಲಿ ಸ್ಟೀಮ್ನ ತೊಗೋತಾ ಇದ್ದೀನಿ. ಸ್ಟೀಮ್ ತೊಗೊಂಡಾದಮೇಲೆ ನೆನೆಸಿಟ್ಟ ಬಾದಾಮ್ ಬಾದಾಮನ್ನ ನೆನೆಸಿಟ್ಕೊಳ್ಳಿ. ಇದು ಯಾಕಂದರೆ ನನ್ನ ಮುಖಕ್ಕೆ ಕಲೆ ಜಾಸ್ತಿ ಇದೆಯಲ್ಲ, ಕಪ್ಪು ಕಲೆಗಳು, ಅದು ಇದನ್ನು ಅಪ್ಲೈ ಮಾಡೋದ್ರಿಂದ ನಿಮ್ಮ ಮುಖದಲ್ಲಿರೋ ಡಾರ್ಕ್ ಸರ್ಕಲ್ ಆಗಲಿ, ಬ್ಲ್ಯಾಕ್ ಕಲೆ ಏನೇ ಇದ್ರೂ ಇದು ಅವಾಯ್ಡ್ ಮಾಡುತ್ತೆ. ಹಾಗೆ ನೀವು ಬ್ಲ್ಯಾಕ್ ಇದ್ದರೆ ಮುಖ ವೈಟ್ಗಾಗೋಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ, ಸ್ಕಿನ್ ಸಾಫ್ಟ್ ಆಗುತ್ತೆ. ಹಾಗೆ ಇದು ಒಣ ಚರ್ಮದವ್ರಿಗೆ, ಡ್ರೈ ಸ್ಕಿನ್ ಇರುತ್ತಲ್ವ, ಅದು ಅವ್ರಿಗೆ ತುಂಬ ಒಳ್ಳೆಯದು. ಸ್ವಲ್ಪ ಮುಖನ ಸಾಫ್ಟ್ ಮಾಡುತ್ತೆ. ಇನ್ನು ನೀವು ಆಯಿಲಿ ಸ್ಕಿನ್ ಅವರಾದರೆ ಅಪ್ಲೈ ಮಾಡ್ಬೋದು, ಹಾಗೇನಿಲ್ಲ, ಜಾಸ್ತಿ ಹೊತ್ತು ಇಡೋಕ್ಕೆ ಹೋಗಬೇಡಿ. ನಾನು ಇದಕ್ಕೆ ಒಂದು ಬಾದಾಮ್ಗೆ ಸ್ವಲ್ಪ ಮಿಲ್ಕ್ನ ಹಾಕಿದ್ದೀನಿ. ಹಾಲು ಬಿಸಿ ಮಾಡದೇ ಇರೋ ಹಾಲನ್ನು ಹಾಕ್ಕೊಳ್ಳಿ. ಬಾದಾಮಲ್ಲಿ ವಿಟಮಿನ್ ಇ ಇರುತ್ತೆ, ಮುಖಕ್ಕೆ ಎಷ್ಟು ಒಳ್ಳೆಯದು ಗೊತ್ತಲ್ವ ನಿಮಗೆ. ವಿಟಮಿನ್ ಇ ಇರೋ ಕ್ರೀಮ್ ಅದು ಇದು ಹಚ್ತಿರಲ್ಲ, ನ್ಯಾಚುರಲ್ ಆಗಿ ಇದನ್ನು ಬಳಸಿ ನೀವು, ನಿಮಗೆ ಇದರ ರಿಸಲ್ಟ್ ಗೊತ್ತಾಗುತ್ತೆ. ಇದನ್ನು ಅಷ್ಟೇ, ನಿಮ್ಮ ಸ್ಕಿನ್ ಎಷ್ಟು ಹೊಳಪಾಗ್ಸುತ್ತೆ ಅಂದರೆ ಇಪ್ಪತ್ತು ಮೂವತ್ತು ವರ್ಷ ಆದ್ರೂ ಹತ್ತು ವರ್ಷ ಹದಿನೈದು ವರ್ಷದವ್ರ ಥರ ಕಾಣ್ತೀರ, ಸ್ಕಿನ್ನು ಅಷ್ಟು ಚೆನ್ನಾಗಾಗುತ್ತೆ. ಹಾಗಂತ ನೀವು ಯಾಕೆ ಹಂಗಿಲ್ಲ ಅಂತ ಕೇಳಬೇಡಿ. ನನ್ನ ಮುಖದಲ್ಲಿ ಪಿಂಪಲ್ ಒಂದು ಕಡಿಮೆ ಆದರೆ ನಾವು ಹಾಗೆ ಕಾಣಬಹುದೇನೋ, ಇದು ಯಾಕೋ ಜಾಸ್ತಿ ಆಯ್ತಲ್ವ. ಓಕೆ, ನೀವು ಇದನ್ನು ಬಳಸಿ, ತುಂಬಾ ಒಳ್ಳೆಯದು ಸ್ಕಿನ್ಗೆ. ನಾನು ಒಂದು ಬಾದಾಮನ್ನ ತೆಗೆದಿದ್ದೀನಿ, ಸುಮಾರು ಪೇಸ್ಟ್ ಬಂತು, ಸಾಕು ಇಷ್ಟು. ಇನ್ನು ಅರ್ಧ ಇದ್ದರೆ ಹಂಗೆ ತಿಂದುಬಿಡಿ, ಪರವಾಗಿಲ್ಲ. ಇಲ್ಲ ಅಂದರೆ ಎತ್ತಿಟ್ಬಿಟ್ಟು ನಾಳೆಗೆ ಯೂಸ್ ಮಾಡಿ. ಅದು ಎತ್ತಿಟ್ಬಿಟ್ಟು ಮತ್ತೆ ಯೂಸ್ ಮಾಡೋಕ್ಕಾಗಲ್ಲ. ನೀವು ಒಂದು ಬಾದಾಮನ್ನ ತೆಕ್ಕೊಂಡು ಫುಲ್ ಮುಖಕ್ಕೆ ಹಚ್ಬಿಡಿ. ನಾನು ಪಿಂಪಲ್ ಎಲ್ಲೂ ಕಲೆ ಜಾಸ್ತಿ ಇದೆ ಅಲ್ಲೇ ಜಾಸ್ತಿ ಅಪ್ಲೈ ಮಾಡ್ತೀನಿ. ಇನ್ನು ಹಣೆಗೆಲ್ಲ ಸ್ವಲ್ಪ ಸ್ವಲ್ಪ ಅಪ್ಲೈ ಮಾಡಿಬಿಟ್ಟು ಮಸಾಜ್ ಮಾಡಿಬಿಡ್ತೀನಿ. ನನಗೆ ಈ ಕಡೆ ಈ ಕಡೆ ಕೆನ್ನೆನೇ ಜಾಸ್ತಿ ಕಲೆ ಇರೋದಲ್ವ, ಅದಕ್ಕೋಸ್ಕರ ನಾನು ಏನೇ ರೆಮಿಡಿ ಮಾಡೋದು ಮಾಡೋದು ಜಾಸ್ತಿ ಫೋಕಸ್ ಮಾಡೋದು ಎರಡು ಕೆನ್ನೆಗಳಿಗೇ ಜಾಸ್ತಿ. ಹೆಣ್ಮಕ್ಳಿಗೆ ಮುಖ ಎಷ್ಟು ಕ್ಲೀನ್ ಇದ್ರೂ ಕಮ್ಮಿನೇ, ಮುಖ ಎಷ್ಟು ಚೆನ್ನಾಗಿರುತ್ತೋ ನೀವು ಅಷ್ಟು ಚೆನ್ನಾಗಿ ಕಾಣ್ತೀರಾ. ಒಬ್ಬ ಹೆಣ್ಮಗು ನೋಡೋಕೆ ಚೆನ್ನಾಗಿರ್ಬೇಕು ಅಂತಿಲ್ಲ, ಮುಖ ಕ್ಲೀನಾಗಿ ಚೆನ್ನಾಗಿದ್ರೆ ಅವರು ಕೂಡ ಚೆನ್ನಾಗಿ ಕಾಣ್ತಾರೆ. ನನ್ನ ಅಭಿಪ್ರಾಯ ಅದು. ನನ್ನ ಮುಖಕ್ಕೆ ಈ ರೀತಿ ಪಿಂಪಲ್ಗಳಾಗಿರೋದಕ್ಕೆ ನನಗೆ ಆಗ ಅನಿಸುತ್ತೋ ಏನೋ ಗೊತ್ತಿಲ್ಲ, ನಿಮ್ಮ ಅನಿಸಿಕೆ ಏನು ಅಂತ ಹೇಳಿ. ಹಾಗೆ ಇವತ್ತಿನ ಬೆಳಿಗ್ಗೆ ರುಟೀನ್ ಹಾಗೂ ಇದು ಇವಾಗ ತೋರಿಸಿರೋದು ನೈಟ್ ಸ್ಕಿನ್ ರುಟೀನ್ ಇದು. ಹಾಗೆ ಡೇ ಟು ರುಟೀನ್ ಮುಗೀತು. ನೆಕ್ಸ್ಟು ನಾಳೆಗೆ ಡೇ ತ್ರೀ ಅಲ್ವಾ, ಎಷ್ಟು ಪಿಂಪಲ್ ಇರುತ್ತೆ, ಆ ಕಲೆಗಳು ಎಷ್ಟು ವಾಸಿಯಾಗಿದೆ ಅಂತ ನಾಳೆ ವ್ಲಾಗಲ್ಲಿ ನೋಡೋಣ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಜೊತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆನ ಶೇರ್ ಮಾಡ್ಕೊಳ್ಳಿ. ಯಾರಿಗಾದ್ರೂ ಪಿಂಪಲ್ ಇರೋರು ಇದ್ದೀರಾ, ಪ್ಲೀಸ್ ಈ ರೀತಿ ಎಲ್ಲ ಹೋಮ್ ರೆಮಿಡಿ ಮಾಡಿಕೊಂಡು ಕಡಿಮೆ ಮಾಡ್ಕೊಬರ್ಬೋದು ನೀವು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಇಷ್ಟ ಆಗಿಲ್ಲ ಅಂದರೆ ಹಾಗೆ ಸ್ಕಿಪ್ ಮಾಡ್ಕೊಂಡು ಹೋಗ್ಬಿಡಿ, ಬ್ಯಾಡ್ ಕಮೆಂಟ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಹೊಸ ಯೂಟ್ಯೂಬರ್ಗಳು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಪ್ಲೀಸ್ ಸಬ್ಸ್ಕ್ರೈಬ್, ನಿಮಗೆ ಇಷ್ಟ ಇದ್ದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಲಾ ನಾಳೆ ಅನ್ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೋಗಬೇಡಿ. ನಾವೇನೋ ಇವತ್ತೊಂದು ಸಬ್ಸ್ಕ್ರೈಬ್ ಆಯಿತು ಅಂತ ಖುಷಿಪಟ್ಟಿರ್ತೀವಿ, ಬೆಳಿಗ್ಗೆ ಎದ್ದು ನೋಡೋ ತನಕ ಹತ್ತು ಜನ ಸಬ್ಸ್ಕ್ರೈಬ್ ಆದರೆ ಅದರಲ್ಲಿ ಎಂಟು ಜನ ಹೋಗಿರ್ತೀರ. ಈ ರೀತಿ ಮಾಡೋದಾದರೆ ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಲ್ವಾ? ನಾನು ಪೋಸ್ಟಲ್ಲಿ ಹಾಕಿರೋದು ಕೂಡ ಅಷ್ಟೇ, ನಿಮಗೆ ಇಷ್ಟ ಇದ್ದರೆ, ಇಂಟ್ರೆಸ್ಟ್ ಇದ್ದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಚಾನಲ್ಗೆ ಬಂದು ಮತ್ತೆ ಹೋಗೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಯಾರೆಲ್ಲ ನನ್ನ ಚಾನಲ್ನ, ನನ್ನ ವೀಡಿಯೋಸ್ನ ಇಷ್ಟೊತ್ತು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ thank you so much. Bye bye.